ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಬನ್ನೂರು ರಸ್ತೆಯಲ್ಲಿ ಸಂಜೀವಿನಿ ಆಟೋ ನಿಲ್ದಾಣದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಆಯೋಜಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದಂಥ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ಆಟೋ ನಿಲ್ದಾಣದ ಜಿಲ್ಲಾಧ್ಯಕ್ಷರು ಮತ್ತು ಆಟೋ ಚಾಲಕರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಯಿತು. ಇನ್ನು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಂಘದ ಸಂಜೀವಿನಿ ಆಟೋ ನಿಲ್ದಾಣ ವತಿಯಿಂದ, ಆಟೋ ನಿಲ್ದಾಣದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆರಂಭಿಸಿದ್ದಾರೆ.
ಹೇಳಿ ಅಣ್ಣ.
14ನೇ ವಾರ್ಡು ಮತ್ತು 8ನೇ ವಾರ್ಡಿನ ಎಲ್ಲ ಒಗ್ಗೂಡಿ ಆಟೋ ಚಾಲಕನ ನಿಲ್ದಾಣದಿಂದ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ದಿನ ನಮ್ಮ 8ನೇ ವಾರ್ಡ್ನ ಮತ್ತು 14ನೇ ವಾರ್ಡ್ನ ಒಂದು ವ್ಯಾಪ್ತಿಯಲ್ಲಿ ಒಳಗೊಂಡಂಥ ಶನಿಮಹಾತ್ಮನ ದೇವಸ್ಥಾನದ ಮುಂಭಾಗ ಇರತಕ್ಕಂಥ ಸಂಜೀವಿನಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಬಹುಶಃ ನಿಮಗೆಲ್ರಿಗೂ ತಿಳಿದಿರ್ಬೋದು, ನಾಡಿನ ನೆಲ, ಜಲ, ಗಡಿ, ಭಾಷೆ ವಿಚಾರಗಳು ಮುಂದೆ ಬಂದಾಗ ಅದು ಯಾವುದೇ ರೀತಿಯಲ್ಲಾಗಲಿ ಮೊದಲು ಆ ವಿಚಾರವಾಗಿ ಕೈ ಜೋಡಿಸೋರು, ಅದರ ಪರವಾಗಿ ಹೋರಾಟಕ್ಕೆ ಧುಮುಕೋರು ಆಟೋ ಚಾಲಕರು ಅಂತ ಹೇಳಿದ್ರೆ ನಾವೆಲ್ಲರೂ ಖುಷಿ ಪಡಬೇಕಾದದ್ದು. ಏಕೆಂದರೆ ಆಟೋ ಚಾಲಕರಲ್ಲಿ ಇರುವಂಥ ಕನ್ನಡಾಭಿಮಾನ, ಅದರಲ್ಲೂ ನೀವು ನಮ್ಮ ರಾಜ್ಯಾದ್ಯಂತ ನೀವು ಎಲ್ಲೇ ನೋಡಿರ್ಬೋದು, ಬಹುಶಃ ಇದು ನಮ್ಮಲ್ಲಿ ಕನ್ನಡ ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆ ಅಂದರೆ ಮಂಡ್ಯ. ನಮಗೆ ಅದರ ಒಂದು ವ್ಯತ್ಯಾಸ ಏನು ಗೊತ್ತಾಗಲ್ಲ. ಅದೇ ನೀವು ಗಡಿ ಭಾಗದ ಜಿಲ್ಲೆಗಳಿಗೆ ಅಥವಾ ನಮ್ಮ ಪಕ್ಕದ ಬೆಂಗಳೂರು ನಗರಕ್ಕೆ ಹೋದಾಗ ಅದರ ಒಂದು ಬೆಲೆ ನಮಗೆ ಅರ್ಥವಾಗುತ್ತೆ. ಏಕೆಂದರೆ ಇವತ್ತು ಬೆಂಗಳೂರಿನಲ್ಲಿ ಸಹ ಕನ್ನಡ ಉಳಿಬೇಕು ಅನ್ನೋದಾದರೆ ಅದರ ಹಿಂದೆ ಆಟೋ ಚಾಲಕರ ಒಂದು ಅಭಿಮಾನ, ವಿಶ್ವಾಸ, ಪರಿಶ್ರಮ ಹೆಚ್ಚಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ವಿಚಾರದಲ್ಲಿ ನಾನು ನಮ್ಮ ಈ ಸಂಜೀವಿನಿ ಆಟೋ ಚಾಲಕರ ಮತ್ತು ಮಾಲೀಕರಿಗೆ ನಾನು ನಿಜವಾಗ್ಲೂ ಹೃತ್ಪೂರ್ವಕವಾಗಿ ಅವ್ರನ್ನೆಲ್ಲರನ್ನು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ತಮ್ಮ ಹೆಸರು?
ಮೋಹನ್.
ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಈ ದಿನ ಮುಖ್ಯವಾಗಿ ನಮ್ಮ ಮರಿಗೌಡ ಬಡಾವಣೆ 8ನೇ ವಾರ್ಡು ಮತ್ತು ಚಾಮುಂಡೇಶ್ವರಿ ನಗರ 14ನೇ ವಾರ್ಡಿನ ವತಿಯಿಂದ ಸಂಜೀವಿನಿ ಆಟೋ ಚಾಲಕ ಸಂಘದ ಚಾಲಕರು ಮತ್ತು ಸಂಘದ ಅಧ್ಯಕ್ಷರು, ಉಪ ಚಾಲಕರು ಮತ್ತು ಎಲ್ಲರೂ ಒಗ್ಗೂಡಿ ಈ ಕನ್ನಡ ರಾಜ್ಯೋತ್ಸವವನ್ನು ಒಂದು ಸಂಭ್ರಮದಿಂದ ಆಚರಿಸುತ್ತಾರೆ. ಆದ್ದರಿಂದ ನನಗೆ ತುಂಬ ಸಂತೋಷವಾಗಿದೆ.
ಹಾಗೂ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಮಾತಾಡುವ ಜಿಲ್ಲೆ ಅಂದರೆ ನಮ್ಮ ಕನ್ನಡ ಮಂಡ್ಯ ಜಿಲ್ಲೆ. ಹಾಗಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ನಮ್ಮ ಮಂಡ್ಯದಲ್ಲಿ ಸಂಜೀವಿನಿ ಆಟೋ ನಿಲ್ದಾಣದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ನಿಲ್ದಾಣದಲ್ಲಿ ನಮ್ಮ ಚಾಲಕರು ಮತ್ತು ಮಾಲೀಕರು ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಸಂಜೀವಿನಿ ಆಟೋ ನಿಲ್ದಾಣದಿಂದ ಜೀವನ ಮಾಡಿಕೊಂಡು ಕನ್ನಡ ನಾಡಿನ ಬಗ್ಗೆ ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ದಿನ ನಮ್ಮ ಕರ್ನಾಟಕದಲ್ಲಿ ಏಕೈಕವಾಗಿ ನಂಬರ್ 1 ಆಟೋ ಚಾಲಕರು, ಕನ್ನಡನ ಎತ್ತಿ ಬೆಳೆಸುವಂಥವ್ರು ಎಲ್ಲರೂ ಇದ್ದರೆ ಅದು ನಮ್ಮ ಆಟೋ ಚಾಲಕರು ಅಂತ ಹೇಳಿ ನಾನು ಹೆಮ್ಮೆಯನ್ನು ಪಡ್ತೇನೆ. ಹಾಗಾಗಿ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿಯೇ ನಮ್ಮ ಆಟೋ ಚಾಲಕರು ಕನ್ನಡವನ್ನು ಬೆಳೆಸೋದ್ರಲ್ಲಿ ಪ್ರಮುಖವಾಗಿರ್ತಾರೆ. ಹಾಗಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಸಂಜೀವಿನಿ ಆಟೋ ನಿಲ್ದಾಣ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಅವರಿಗೆ ತುಂಬ ಧನ್ಯವಾದ ಹೇಳ್ತೇವೆ ಇಷ್ಟಪಡ್ತೇನೆ.
ಇಂಡಿಯಾಕ್ಕೆ ಗೊತ್ತು ಅಂಬರೀಷ್ ನಿಯತ್ತು. ಜೈ ಕರ್ನಾಟಕ ಮಾತೆ ಜೈ.
ಜೈ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಸಂಜೀವಿನಿ ಆಟೋ ನಿಲ್ದಾಣಕ್ಕೆ, ಆಟೋ ಚಾಲಕರಿಗೆ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಭಾರತ್ ಮಾತಾ ಕಿ! ಕನ್ನಡಾಂಬೆಗೆ, ಸಂಜೀವಿನಿ ಆಟೋ ನಿಲ್ದಾಣಕ್ಕೆ, ರೆಬಲ್ ಸ್ಟಾರ್ ಅಂಬರೀಶ್ ಅವರಿಗೆ.